ಮಂಗಳೂರು ಹೊರವಲಯದ ಮುಡಿಪಿವಿನ ಜವಾಹರ್ ನವೋದಯ ಕೇಂದ್ರೀಯ ವಿದ್ಯಾಲಯದ ಇಪ್ಪತ್ತ ಮೂರನೆಯ ವಾರ್ಷಿಕೋತ್ಸವ ಇತ್ತೀಚೆಗೆ ನಡೆಯಿತು ವಾರ್ಷಿಕೋತ್ಸವಕ್ಕೆ ಆಗಮಿಸಿದ ಜಿಲ್ಲಾಧಿಕಾರಿ ಮುಲ್ಲಯ್ಯ ಮುಗಿಲನ್ ಅವರನ್ನು ಸಾಂಸ್ಕೃತಿಕ ಮೆರವಣಿಗೆ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳಲಾಯಿತು ಈ ವೇಳೆ ವಿದ್ಯಾರ್ಥಿಯೊಬ್ಬರಿಂದ ಚೆಂಡೆ ತೆಗೆದುಕೊಂಡು ಅವರೊಂದಿಗೆ ಚೆಂಡೆ ನುಡಿಸಿ ಸಂಭ್ರಮಿಸಿದರು ಜಿಲ್ಲಾಧಿಕಾರಿಗಳು ಪ್ರಾರಂಭದಲ್ಲಿ ಉಪ ಪ್ರಾಂಶುಪಾಲೆ ರೇಖಾ ಅಶೋಕ್ ಸ್ವಾಗತಿಸಿದ್ರೆ ಮುಲ್ಲೇ ಮೊಹಿಲನ್ ಎಂಪಿ deputy commissioner of mangalore our vmc chairman as the chief guest of today's function this illustrious ias officer has left an indelible imprint of his astute leadership and administrative skills in all responsible positions that have been held by him so far in his career Pramshpal Radha, P. Rajesh. Prastavikvagi, Mata Naditra. Knowledge makes you great. First in the history of JNV Darshan, Canada, we secured first position in the country among all 628 Navodaya schools with a school average of 90.5% in class 12th CBSE examination in the year 2022. The honor and appreciation received from district administration, PTC, general public, for this great achievement was a great motivation for my students and teachers. In 2023, class 12th could achieve 100% first class with 68% distinction. Kumari Neha Bekal 95.2, Master Sharath, 94%, Kumari Aditi Shetty with 93%, secured first, second and third position respectively. In the year 2023, class 12th

ನಂತರ ಮಾತನಾಡಿದ ಅವರು ಹಣ ಗಳಿಕೆ ಐಷಾರಾಮಿ ಬದುಕಿನಿಂದ ಮಾತ್ರ ಜೀವನದಲ್ಲಿ ಯಶಸ್ಸು ಪಡೆಯಲು ಸಾಧ್ಯವಿಲ್ಲ ಉದ್ದೇಶಿತ ಗುರಿ ಪರಿಶ್ರಮದೊಂದಿಗೆ ಮುನ್ನಡೆದು ನೆಮ್ಮದಿ ಸಂತೋಷ ಹಾಗೂ ಸಂತೃಪ್ತ ಜೀವನ ನಮ್ಮದಾದರೆ ಅದು ಬದುಕಿನ ನಿಜವಾದ ಯಶಸ್ಸು ಎದ್ದರ ಸೊ ಎಂಡ್ ಆಫ್ ದ ಡೇ ಆಲ್ ಆಫ್ ಯು ವಿಲ್ ಅಗ್ರಿ ಸಕ್ಸಸ್ ಇಸ್ ಅಬೌಟ್ ಹ್ಯಾಪಿನೆಸ್ ಹೌದಾ ಇಲ್ಲ ಸ್ಯಾಟಿಸ್ಫ್ಯಾಕ್ಷನ್ ದಿಸ್ ಥಿಂಗ್ ಸಕ್ಸಸ್ ಇಸ್ ನಾಟ್ ಅಬೌಟ್ ಮನಿ ಸಕ್ಸಸ್ ಇಸ್ ನಾಟ್ ಅಬೌಟ್ ಗೆಟಿಂಗ್ ಸಮ್ಥಿಂಗ್ ಸಕ್ಸಸ್ ಇಸ್ ಅಬೌಟ್ ಹ್ಯಾಪಿನೆಸ್ ವೆನ್ ಯು ಗೆಟ್ ಹ್ಯಾಪಿನೆಸ್ ವೆನ್ ಯು ಗೆಟ್ ದಟ್ ಸ್ಯಾಟಿಸ್ಫ್ಯಾಕ್ಷನ್ ಸ್ಯಾಟಿಸ್ಫ್ಯಾಕ್ಷನ್ ಹೇಳಿದ್ರಿ ಯಾವಾಗ ಸ್ಯಾಟಿಸ್ಫ್ಯಾಕ್ಷನ್ ಸಿಗ್ತದೆ ಬದುಕಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಯಾವಾಗ ಸಿಗ್ತದೆ ನೀವೆಲ್ಲ ಪೇರೆಂಟ್ಸ್ ಇಲ್ಲಿದ್ದಾರೆ ಈ ಬೇಡಿಕೆ ಮೇಲೂ ಇದ್ದಾರೆ ಇಲ್ಲಿ ಇಂಜಿನಿಯರ್ಸು ಬೇರೆ ಬೇರೆ ಡಿಫ್ರೆಂಟ್ ವಾಕ್ಸ್ ಆಫ್ ಲೈಫಲ್ಲಿ ಸಾಕಷ್ಟು ರೀತಿಯಲ್ಲಿ ಸಾಧನೆಗಳು ಮಾಡಿದವರು ಬೇರೆ ಬೇರೆ ವಿಚಾರಗಳನ್ನು ಮಾಡಿದವರು ಇದ್ದಾರೆ ಎಲ್ಲರಿಗೂ ಹೇಳ್ರಿ ಸ್ಯಾಟಿಸ್ಫ್ಯಾಕ್ಷನ್ ಯಾವಾಗ ಬರ್ತದೆ ಸ್ಯಾಟಿಸ್ಫ್ಯಾಕ್ಷನ್ ಯು ಗೆಟ್ ವೆನ್ ಯು ಸರ್ವ್ ದ ಪರ್ಪಸ್ ದ್ಯಾಟ್ ಯು ಆರ್ ಹೇವ್ ಫಾರ್ ಯಾವಾಗ ಬರ್ತದೆ ಅಂತ ಹೇಳಿದರೆ ನನಗೆ ಅದು ಕೆಲಸ ಅಂತ ಅನಿಸ್ಬಾರ್ದು ನಾನು ಮಾಡುವಂಥ ವಿಚಾರ ನನಗೆ ಕೆಲಸ ಅಂತ ಅನಿಸ್ಬಾರ್ದು ನಾನು ಆ ವಿಚಾರವೂ ಒಂದಾಗಿರ್ತೀವಿ ದರ್ ಇಸ್ ನೋ ಡಿಫ್ರೆನ್ಸ್ ಬಿಟ್ವೀನ್ ವಾಟ್ ಐ ಡೂ ಆ್ಯಂಡ್ ವಾಟ್ ಐ ಆ್ಯಮ್ ವೆನ್ ದ್ಯಾಟ್ ಮೂಮೆಂಟ್ ಆಫ್ ಡಿಫ್ರೆನ್ಸ್ ಹೋಗುತ್ತೆ ಯಾವಾಗ ಒಂದು ಫೇಮಸ್ ನಟ ಇದ್ದರು ನಮ್ಮ ತಮಿಳ್ ಸಿನಿಮಾಲಿ ಅವರು ಕೇಳಿದರು ಏನಪ್ಪ ನೀನು ಒಂದಿನ ಬಿಟ್ಟು ಒಂದು ಮೂವಿ ಯು ಆರ್ ಜಸ್ಟ್ ಕಂಟಿನ್ಯೂಯಸ್ಲಿ ಆ್ಯಕ್ಟಿಂಗ್ ಬ್ರೇಕಿಗೆ ಬೇಡವಾ ರೆಸ್ಟ್ ಇಷ್ಟು ಬೇಡವಾ ಅಂತ ಅವ್ರು ಹೇಳ್ತಾರೆ ಬೀದಿಯಲ್ಲಿ ಇರುವಂಥ ಮಗುನ ಕರೆದು ನಿನ್ನ ಜೀವನ ಪೂರ್ತಿ ಚೆನ್ನಾಗಿ ಆಟ ಆಡು ಅದಕ್ಕೆ ನೀವು ನಿಮಗೆ ದುಡ್ಡು ಕೊಡ್ತೀವಿ ನಿಮಗೆ ಫೇಮ್ ಫೇಮಸ್ ಆಗ್ತೀವಿ ಹಿಂಗ ಹಿಂಗೆಲ್ಲ ಹೇಳಿದರೆ ಮಗುಗೇನಾದರೂ ಅನ್ಸತ್ತಾ ಅಂತ ಸಿ ಐ ಲವ್ ವಾಟ್ ಐ ಡೂ ಐ ಲವ್ ವಾಟ್ ಐ ಡೂ ಸೋ ಮಚ್ ದಟ್ ದರ್ ಇಸ್ ನೋ ಕಾನ್ಸೆಪ್ಟ್ ಐ ಡೋಂಟ್ ವರ್ಕ್ ಅಟ್ ಆಲ್ ವೇರ್ ಇಸ್ ದ ಕ್ವೆಶನ್ ಆಫ್ ರೆಸ್ಟ್ ಅರ್ಥ ಆಗ್ತಾ ಇದೆಯಾ ಏನಂತ ಮಕ್ಕಳಿಗೆ ನಾನು ಹೇಳಕ್ಕೆ ಬಯಸೋದು ಅಷ್ಟೇ ನಮ್ಮಲ್ಲಿ ನಿಮ್ಮ ಬದುಕಲ್ಲಿ ನೀವು ಯಾವುದನ್ನು ಮಾಡುವುದರಲ್ಲಿ ನಿಮಗೆ ಸಂಪೂರ್ಣವಾದ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಖುಷಿ ಸಿಗತ್ತೆ ಅನ್ನುವಂಥದ್ದನ್ನು ಈಗ ಡಾಕ್ಟರ್ ಆಗಿದ್ದಾರೆ ಏನು ಹೆಸರು ನಿಮ್ಮದು ರಾಗಿಣಿ ನೇಹಾ ನೇಹಾ ಎಸ್ ಬೇಕಮ್ಮ ಡಾಕ್ಟರ್ ಯಾವುದನ್ನು ಮಾಡುವುದರಲ್ಲಿ ನಿಮಗೆ ಸಂಪೂರ್ಣವಾದ ಒಂದು ಖುಷಿ ಸಿಗತ್ತೆ ಅನ್ನುವಂಥದ್ದನ್ನು ಕಂಡುಹಿಡಿಯುವಂಥದ್ದು ಭಾರಿ ಕಷ್ಟದ ವಿಚಾರ ಅದು ಕಂಡುಹಿಡೀಬೇಕಾದಲ್ಲಿ स्कूल probably is ओनली only स्कूल only कॉलेज where प्लैटाम प्लैटफार्म इज गिवन टू यू टू एक्सप्लोर एव्रिथिंग पासिबल मु्व जवाहर नवोदय व्यल्व शैक्षणिक साधन फैव स्टार्य पड़दू जिलाधिकारी घोषणा आफ्टर फुलफिली आल द रिकवैर्ड मैंडेटरी क्रईटीरिया जवाहर नवोदय व्यल दक्षिण कन्ड इस फाइव स्टार स्कूल by scoring 47 points out of 50 by gurha council under ministry of new and renewable energy government of india <laughs> hearty congratulations to all the stakeholders of jawar namoodya Vidyalaya Dakshin canada for this remarkable achievement ಅಧ್ಯಕ್ಷತೆ ವಹಿಸಿದ್ದ ಹೈದರಾಬಾದ್ ವಲಯದ ಉಪ ಆಯುಕ್ತರಾದ ಗೋಪಾಲಕೃಷ್ಣ ಮಾತನಾಡಿದರು ಶಿಕ್ಷಣ ಸಂಸ್ಥೆಗಳಲ್ಲಿ ಶೈಕ್ಷಣಿಕ ಚಟುವಟಿಕೆಗಳೆಂದರೆ ಓದು ಮಾತ್ರವಲ್ಲ ಅದರೊಂದಿಗೆ ಕ್ರೀಡೆ ಸಾಂಸ್ಕೃತಿಕ ರಂಗ ಎನ್ಸಿಸಿ ಸೇರಿದಂತೆ ಅವರ ಬದುಕಿಗೆ ಪೂರಕವಾಗುವ ಚಟುವಟಿಕೆಗಳಲ್ಲಿಯೂ ತೊಡಗಿಸಿಕೊಳ್ಳಾಗಬೇಕು ಎಂದರು Third visit to this JNV. In 2016 17, I visited this JNV as Assistant Commissioner of Darwad Cluster. And last year, I came here as Deputy Commissioner to facilitate one particular program. And now, this is my third visit. Dear parents, feel privileged that your children are studying in one of the best. Now the in the country and I have no hesitation to make this statement. The kind of efforts, the kind of planning, the kind of commitment that the JNV Dakshin Kannada fraternity has is something extraordinary and because of which the fruits that you have seen in the presentation of the annual report given by the principal. Each and every activity that has been conducted as part of the school curriculum is to support the last statement that the principal has made that every child who comes into Namodhiya is an asset for us, and we don't want to leave any effort undone to make him or her the best person on this universe. <laughs> ಸಿ ಸದಸ್ಯರಾದ ಪ್ರೊಫೆಸರ್ ಜಗದೀಶ್ ಪ್ರಸಾದ್ ಕೃಷ್ಣ ಪ್ರಸಾದ್ ಅವರುಗಳನ್ನು ಗೌರವಿಸಲಾಯಿತು ಕೆಪಿ ರಾಘವನ್ ಕೊನೆಯಲ್ಲಿ ವಂದಿಸಿದರು ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಸಂಭ್ರಮ ನಡೆಯಿತು